ನಮಸ್ಕಾರ ರೀ ಎಲ್ಲಾರು. ಇವತ್ತ ಟೆಂತ್ ಡೇ ಐತಿ, debeaking ಐತಿ. ಪೂರಾ ಸೆಟಪ್ ರೆಡಿ ಮಾಡ್ಕೊಳತ್ತಾರ. ತೋರಿಸ್ತೇನೆ ಅಂದ್ರೆ ಹೆಂಗ್ ಐತಿ ಅಂತೇಳಿ. ಸೆಟಪ್ ಚೇರಿಗೆ ಹಿಂಗ್ ಕಟ್ಕೊಳತ್ತಾರ, ಕರೆಕ್ಟ್ ಕಾಲೊಳಗ್ ಕಟ್ ಆಗ್ಬೇಕಂತೇಳಿ. ಇದು ಮಷಿನ್ ನೋಡ್ರಿ. ನೀವು ಬರ್ಡ್ಸ್ ನೋಡ್ಬೋದು ಹೆಂಗ್ ಹಾರಾತಾವ್, ಕಂಟಿನ್ಯೂ ಎಲ್ಲಾ ಕಡೆ ಹಾರಾತಾವ್. ಇವತ್ತು ಹಾರಾತಾವು. Debeaking ಆಗಿದ್ಮ್ಯಾಗ ತೋರಿಸ್ತೀನಿ ನಿಮ್ಗ ಹೆಂಗ ಸುಮ್ಮನೆ ಮಕ್ಕೊಂತಾವ ಅಂತೇಳಿ. ಇವತ್ತೆಲ್ಲಾ ಫಿಫ್ಟೀನ್ ಫಿಫ್ಟೀನ್ ಅದಾವಲ್ಲ, ಇವೆಲ್ಲ ಮುಂದಿನ ಎಲ್ಲಾ ಇದಕ್ ಹಾಕೊಂತೀವಿ ಮುಂದಿನ ಕೇಜಸ್ಸಿಗೆ. ಈಗ ಇನ್ನು ಮುಂದೆಲ್ಲ ಇನ್ನೂ ಫೀಡ್ ಖಾಲಿ ಐತಿ, ಈಗ ಫೀಡ್ ಹಾಕೊಂತೀವಿ ನೋಡ್ರಿ. ಈಗ ಮುಂದಿಂದ ಈಗ ಫೀಡ್ ಇಷ್ಟ ಐತಿ, ಮುಂದೆಲ್ಲಾ ಫುಡ್ ಹಾಕೊಂತೀವಿ. ಯಾಕಂದ್ರೆ ಈಗ ಎಲ್ಲಾ ಶಿಫ್ಟ್ ಮಾಡ್ತೀವಿ ಇವತ್ತ debeaking ಆಗಿದ್ಮ್ಯಾಗ. ಇಷ್ಟ ಹಾರಾತಾವ ಇವು. ಈ ಆಮೇಲೆ ಹೆಂಗ್ ಮಕ್ಕೊಂತಾವ ನೋಡ್ರಿ ಇವು. ಇವತ್ತ ನಾಳೆ ಸುಮ್ಮನೆ ಇರ್ತಾವ ಶಾಂತ, ಪೂರಾ ಹಾರಾತಾವ ನೋಡ್ತೀರಲ್ಲ, ಸುಮ್ಮನೆ ಕುಂದಿರ್ತಾವ ಈಗ. ಹ್ಮ್ ಇದರ್ದರ ಭಾಳ ಆತಲ್ಲ ಇದು. ಓ ಓಪನ್ ಇಟ್ಟಿ
ನಿಮ್
ಈಗ ತಗೋರಿ, ಇದು ಐದೈದು ಹಾಕೋರಿ.
ಏ ಕಡಿಮೆ ಪ್ಲೇಟ್ ಮರ ತಮಿಳ ಕಡಿಮೆ ಪ್ಲೇಟ.
ರಬ್ಬಿಂಗ್ ಆಗ್ಬೇಕು, ಕರ್ರಾಗ ಆಗ್ಬೇಕು.
ಹಾ, ಇಲ್ಲಿ ಗೊತ್ತದೆ.
ಹ್ಮ್ ಹ್ಮ್ ಸ್ವಲ್ಪ ರಬ್ಬಿಂಗ್ ಮಾಡ್ಬಿಡು.
ಖಾಲಿ ಬಸ್
ಹ್ಮ್.
ಖಾಲಿ ಬಾಕ್ಸ್ ಎಲ್ಲಿ ಹೋದ್ರಿ?
ಅಲ್ಲ.
ಐದೈದ್ ನೋಡು, ಐದೈದು ಹಾಕೋಬೇಕು ನೋಡು.
ಇಂಥ ಒಬ್ರು ಹೋಗ್ಬರ್ರಿ ಒಮ್ಮೆ. ನೀವಿಬ್ರು ಅಂತ ಎದಕ್ಕಿಲ್ಲ.
ಸ್ವಲ್ಪ ಬ್ಲೀಡಿಂಗ್ ಬರತೈತಿ, ಸ್ವಲ್ಪ ಕರ್ರಗ್ ಮಾಡ್ರಿ ಅದ. ಐದೈದ್ ಹಾಕೊಂಡತ್ತಿರಿಲ್ರಿ, ಐದೈದು. ಎಲ್ಲ ಡಿಬೀಕಿಂಗ್ ಆಗ್ಯಾವ. ಆಗಲ್ಲಿ ಎಷ್ಟ್ ಹಾರಾಡತ್ತಿದ್ವು, ಹೆಂಗ ಕುಂತಾವ ನೋಡ್ರಿ ಸುಮ್ಮನೆ. ಎಲ್ಲ ಕೇಜ್ ಒಳಗು ಫೈವ್ ಬರ್ಡ್ಸ್ ಹಾಕಿವಿ ಈಗ. ಈಗೆಲ್ಲ ದೊಡ್ಡ ಇಲ್ಲೇ ಆಗ್ತಾವೆ. ಎಲ್ಲ ಬರ್ಡ್ಸಿಗೂ ಹೊಸ ಮನಿ. ಶಾಂತ, ಒಂದು ಹಾರ ಹತ್ತಿಲ್ಲ ಈಗ. ಮತ್ ನಾಳೆ ಚಾಲು ಮಾಡ್ತಾವ, ನಾಳೆ ನಾಡ್ದು ಹಾರಕ್. ಇಲ್ಲೊಂದು ಡಿಬೀಕಿಂಗ್ ಮಷಿನ್ ಐತಿ, ಮತ್ತ ಅಲ್ಲಿ ಒಂದು ಡಿಬೀಕಿಂಗ್ ಮಷಿನ್ ಐತಿ. ಎರಡ್ ಲೈನ್ ಶುರು ಮಾಡ್ಕೊಂಡಾರ, ಈ ಲೈನ್ ಒಂದ್ ಆ ಲೈನ್ ಒಂದ್. ಕಂಪ್ಲೀಟ್ ಆಗೋ ತನಕ ಈಗ ಈವ್ನಿಂಗ್ ಆಗತ್ತಿದ. This video is only for educational purpose. Tablets ಎಲ್ಲ ಹಾಕಾಕತ್ತೀವಿ. ಲೆವೆನ್ ಟ್ಯಾಬ್ಲೆಟ್ಸ್ ಹಾಕತ್ತೀವಿ ನೋಡ್ರಿ. ಇದೆಲ್ಲ ಮಿಕ್ಸ್ ಮಾಡಿ ಇದ್ರೊಳಗೆ ಹಾಕ್ತೀವಿ. ಪೂರಾ ಸ್ಟೀರ್ ಮಾಡೀವಿ ನಾವು, ಎಲ್ಲ ಪೂರಾ ಡಿಸಾಲ್ವ್ ಆಗ್ಯಾವು.
ಮೆಡಿಸಿನ್ ಅದು ನೆಕ್ಸ್ಟ್ ಇವು ಹಾಕೋಬೇಕು. ಇದು mainly for debeaking. Debeaking ಮಾಡ್ತೀವಲ್ಲ ಆ ಟೈಮ್ ಒಳಗೆ ಹಾಕೊಂತೀವಿ ನಾವು, ಅದ್ರ ಸ್ಟ್ರೆಸ್ ಎಲ್ಲ ಕಮ್ಮಿ ಆಗಲಿ ಅಂತೇಳಿ. ನೆಕ್ಸ್ಟ್ ಇದು ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಐತಿ.
ಒಬ್ರೊಬ್ರು ಹೋಗ್ಬರ್ರಿ, ಒಬ್ರೊಬ್ರು ಹೋಗ್ಬರ್ರಿ. ಬಂದ್ ಮಾಡಿ.
ಪೂರಾ ಈಗ ಪ್ರೆಷರ್ ಬಿಟ್ಟೀನಿ. ಪ್ರೆಷರ್ ಬಿಟ್ಟು ಪೂರಾ ಇದ್ದಿದ್ದು ಪೂರಾ ಖಾಲಿ ಮಾಡ್ಕೊಳ್ಬೇಕಿತ್ತು. ಫೋರ್ ಹಂಡ್ರೆಡ್ ಲೀಟರ್ ಐತಲ್ಲ, ಪೂರಾ ಝೀರೋ ಮಾಡ್ಬೇಕ. ಮತ್ತು ಫ್ರೆಶ್ ವಾಟರ್ ಹಾಕಿ ಮುಂದೆಲ್ಲ ಮೆಡಿಸಿನ್ಸ್ ಇವು ಎಲ್ಲ ಹಾಕೋಬೇಕು. ಇವು ಈಗ ಎಲ್ಲ ಟ್ಯಾಬ್ಲೆಟ್ಸ್ ಇದ್ರೊಳಗೆ ಡಿಸಾಲ್ವ್ ಮಾಡೀನಿ. ಇವು ಮತ್ತು ಇದು ಎರಡು ಸೇರಿ ಹಾಕೋಬೇಕು. ಈಗ ಬಾಯಲ್ಲಿ ಪೂರಾ ಹಿಂಗ ಪೌಡರ್ ಇರುತ್ತೆ, ಪೂರಾ ಡಿಸಾಲ್ವ್ ಮಾಡ್ಬೇಕು ಅದು. ನೆಕ್ಸ್ಟ್ ಇವು ಎಲ್ಲ ಪಾಕೆಟು ಇವು ಅದಾವಲ್ಲ, ಇವೆಲ್ಲ ಸ್ಟ್ರೆಸ್ ಆಗಬಾರ್ದು ಅಂತೇಳಿ ಹಾಕೋದು. ಇದು ಇದ್ದಿದ್ದ ಬ್ಲೂ ವಾಟರ್ ಎಲ್ಲ ಕ್ಲೀನ್ ಮಾಡಿದ್ವಿ, ಫ್ಲಶ್ ಔಟ್ ಮಾಡಿ ಹೋಗ್ಯಾತ್ತೀವಿ ನೋಡ್ರಿ ಹೊರಗೆ. ಪೂರಾ ಒಳಗರ ಕಳ್ಸಿದ್ವಿ ಅದ ಪ್ರೆಷರ್ ಬಿಟ್ಟು. ನೆಕ್ಸ್ಟ್ ಎಲ್ಲ ಉಳ್ಕಿದ್ದಿದ ತೆಳಗ್ ಉಳ್ದು ಉಳ್ದಿದ್ದ ಸ್ವಚ್ಛ ಮಾಡೋಣ ಅಂತೇಳಿ ಪೂರಾ ಆದ್ಕೂಳೆ ಮತ್ತು ಫ್ರೆಶ್ ವಾಟರ್ಲೆ ಹಾಕಿ ಅದರೊಳಗೆ ಇವು ಮೆಡಿಸಿನ್ ಎಲ್ಲ ಹಾಕೋದು. ಕಲರ್ ಎಂತ ಡೇಂಜರ್ ಆಗೈತೆ ನೋಡ್ರಿ ಅದು. ಈಗ ಮೆಡಿಸಿನ್ ಹಾಕೊಂಡ್ವಿ, ಹಾಕಲ್ ಹಸ್ಬೇಕು ಈಗ.
ಹ್ಮ್ ಬರತ್ತಾರ. ಈಗ ಇವು ಶೆಡ್ ಕಣ್ ಕಟ್ಟವ್ರ ಅವ್ರ. ಪೂರ ಸರಿತ್ನಂಗ್ ಮಿಕ್ಸ್ ಮಾಡ್ಕೋಬೇಕು ನೀರೊಳಗ. ಮೋಟ್ರ ನೋಡ್ರಿ, ಪೂರಾ ಬುಳುಸ್ಲಾಗಿನ ಐತಿ. ಪೂರಾ ಪೂರಾ ಎಕ್ದಮ್ ಬುಳುಸ್ಲಾಗಿನ. ಕಣ ಬುಳ್ಸಚ್ಚೆ ಪುಚ್ಚ ಏಕನ್ವೆ ಪುಚ್ಚ ಖಾಂತ ಖಾತರ ಏಕ್ ಪಡ್ಯಾತೆ ನ್ಯಾ ಬಿ ಪಡ್ಯಾ ಪುಚ್ಚ ಮಾತ್ರ ಈ ಬುಳುಸ್ಲಾಗೇನು छे शीद सपाय ಬುಳ್ಸಲಾಗಿತ್ತೆ. ಫಂಗಸ್ ಟೈಪ್ छे, ಬುಳುಸ್ ಫಂಗಸ್ ಕೋತ್ ते ನಮ್ನಿ छे. ನೆಟ್ ಎಲ್ಲ ಒಂದ್ರ ಬಾಜು ಒಂದಿಟ್ಟು ಕೂಡಿಸ್ಕೊಳತ್ತಾರ. ನೆಕ್ಸ್ಟ್ ಮುಂದಿನ ಶೆಡ್ಡಿಗೆ ಇಲ್ಲಿ ಬರುತ್ತದ. ಪೂರ ಇಲ್ಲಿ ಮ್ಯಾಗಿಂತ್ರ ಇಲ್ಲಿ ಕೆಳಗ ಪಾಟಿಗೆಲ್ಲ ಐತಲ್ಲ, ಆ ಲೆವೆಲ್ ತನಕ. ಇನ್ನೂ ಡಿಬೀಕಿಂಗ್ ನಡೆದೈತಿ. Already time evening five thirty eight, already sunset ಆಗತೈತಿ. ಈವ್ನಿಂಗ್ ನೋಡ್ರಿ ಹೆಂಗಾಗತ್ತೆ. ಕ್ಲೌಡ್ಸ್ ಎಲ್ಲ ಮಸ್ತ್ ಅದಾವ. ನಾ ಇದು ಎಲ್ಲ ಈಗ ಇಳಿಸ್ಬೇಕು.